ಫ್ರೀಯಾಗಿದ್ದಾಳೆ ಉಡುಪಿಯಲ್ಲಿ ಅಂಥೇಳಿ. ನಮ್ಮ ಜೀವನ ನೋಡಿ ಈ ಥರ ಇದೆ. ಇಡೀ ದಿನ ಮನೇಲಿ ಕೂತ್ಕೋಬೇಕು ಒಬ್ಬಳೇ. ಮ ಯಜಮಾನ್ರು ಒಬ್ಬರೇ ದುಡಿಯೋರು, ಯಾರು ಸಹ ಇಲ್ಲ. ಹಾಗಾಗಿ ನೋಡಿ ಹೆದರಿಕೆ ಕೂಡ ನಮಗೆ. ಇಲ್ಲಿ ಯಾವ ಕಡೆಯಿಂದ ಏನಾಗುತ್ತೆ ಅನ್ನೋದು ಸಹ ಗೊತ್ತಿಲ್ಲ. ಹಾಗಾಗಿ ಎಲ್ಲರೂ ಹೇಳ್ತಾರೆ ರಾಜ ರಾಣಿ ಇದ್ದಾರೆ ಅವರು ಅಂಥೇಳಿ. ಎಲ್ಲರೂ ಮಾತಾಡ್ತಾರೆ, ಫ್ರೆಂಡ್ಸಲ್ಲಿ ಮಾತಾಡ್ತಾರೆ, ಸಂಬಂಧಿಕರಲ್ಲೂ ಮಾತಾಡ್ತಾರೆ. ಅದನ್ನು ಅಷ್ಟೊಂದು ನಾನು ಯಾವಾಗಲೂ ತಲೆಗೆ ತಗೊಳ್. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ, ಬೆಳಗ್ಗೆಯಿಂದ ಸ್ವಲ್ಪ ಕೆಲಸದಲ್ಲೇ ಬ್ಯುಸಿಯಾಗಿದ್ನಿ ಫ್ರೆಂಡ್ಸ. ಈಗ ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಮಧ್ಯಾಹ್ನ ಎಷ್ಟು ಗಂಟೆ ಆಗಿದೆ ಟೈಮ್ ನೋಡಿದರೆ ಈಗ ಎರಡು ಇಪ್ಪತ್ತಾಗಿದೆ ಫ್ರೆಂಡ್ಸ್. ಈಗ ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಈಗಿಲ್ಲಿ ತೆಂಗಿನಕಾಯಿ ಒಡ್ಕೊಂಡೆ, ಒಂದು ತೆಂಗಿನಕಾಯಿ ಚಕ್ಲಿ ಮಾಡಬೇಕು, ಕಾಯಿ ಚಕ್ಲಿ, ಕೊಬ್ಬರಿ ಚಕ್ಲಿ ಅಂಥೇಳಿ. ಇಲ್ಲಿ ನೋಡಿ ಉದ್ದಿನ ಕಾಳು ಹುರಿದಿಟ್ಟಿದ್ದೇನೆ, ಒಂದು ಬೌಲ್ನಷ್ಟು ಹುರಿಬೇಕು, ಅಂದರೆ ಚಕ್ಲಿ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್ ಇದಕ್ಕೆ. ಮತ್ತು ನೋಡಿ ಹಸಿದು ಫ್ರೆಶ್ ತೆಂಗಿನಕಾಯಿ ಬೇಕು. ಈಗ ಜಸ್ಟ್ ಒಡೆದೆ ಇದನ್ನು, ಒಡೆದು ಇದರೊಳಗಡೆ ನೀರೆಲ್ಲ ಕುಡಿದ್ನಿ ಫ್ರೆಂಡ್ಸ, ಚೆನ್ನಾಗಿರುತ್ತೆ ಅದು. ಹಾಗಾಗಿ ಈಗ ಇದನ್ನು ತೆಂಗಿನಕಾಯಿ ನಾನೆಲ್ಲ ಈಗ ಒಡ್ಕೋಬೇಕು ಮೊದಲಿಗೆ. ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನೆಲ್ಲ ಈಗ ಗೆರಟೆ ಇದು ಬಿಡಿಸ್ಕೊಂಡು ಮಿಕ್ಸಿ ಮಾಡಿ ಇದರದ್ದು ಹಾಲು ತಕ್ಕೋಬೇಕು ಚಕ್ಕುಲಿ ಹಿಟ್ಟು ಕಲಸ್ಲಿಕ್ಕೆ. ತುಂಬ ಚೆನ್ನಾಗಿರುತ್ತೆ ಚಕ್ಕುಲಿ ಮಾತ್ರ, ಮಸ್ತಾಗುತ್ತೆ. ನಾನಂದರೆ ಸ್ವಲ್ಪ ಧನುಷಿನ ಹತ್ರ ಹೋಗ್ಬೇಕಂತೇಳಿ ಚಕ್ಕುಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇವತ್ತು. ಇನ್ನೂ ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಇವತ್ತಂತೂ ಹಾಕೋದು ಇಲ್ಲ ಯಾವಾಗಂಥೇಳಿ. ಹಾಗಾಗಿ ಈಗ ಚಕ್ಕುಲಿ ಮಾಡಿ ಇದನ್ನು ಕಾಯೆಲ್ಲ ಸಿಪ್ಪೆ ತಕ್ಕೊಂಡು ಹೋಗ್ತೇನೆ ಮೊದಲಿಗೆ. ಇದು ಅಷ್ಟರಲ್ಲಿ ಹುರಿದಿಟ್ಟಿರೋಂಥ ಉದ್ದಿನ ಕಾಳು ಕೂಡ ಆರುತ್ತೆ, ಆರಬೇಕು, ಮಿಕ್ಸಿ ಮಾಡಬೇಕಲ್ಲ, ಇದನ್ನು ಹುಡಿ ಮಾಡ್ಕೋಬೇಕು ನಾವು ಹಿಟ್ಟು. ಹಾಗಾಗಿ ಫ್ರೆಂಡ್ಸ ಈಗ ಇದನ್ನು ಮಾಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನಾನು ನಿಮಗೆ ಆವಾಗಲೇ ಹೇಳಿದ ಹಾಗೆ ನಾನಿಲ್ಲಿ ತೆಂಗಿನಕಾಯಿ ಹಾಲಾಕಿ ಚಕ್ಕುಲಿ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದ್ದಾವೆ. ಉಡುಪಿ ಮಂಗಳೂರು ಸೈಡೆಲ್ಲ ಅಂಗಡಿಯಲ್ಲಿ ಬೇಕ್ರಿಯಲ್ಲಿ ಸಿಗುವಂಥ ಚಕ್ಕುಲಿ ನೋಡಿ. ಈ ಸೈಡೆಲ್ಲ ಹಾಗೆ ಮಾಡ್ತಾರೆ, ತುಂಬ ಚೆನ್ನಾಗಿ ಇರ್ತವೆ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತವೆ ಫ್ರೆಂಡ್ಸ. ಇವು ಗಾಲೆಲ್ಲ ದೊಡ್ಡ ಹಾಕಲಿಕ್ಕೆ ಆಗಲ್ಲ, ಯಾಕಂದರೆ ಬೇಗನೆ ತುಂಡಾಕವು ನೋಡಿ. ಎಣ್ಣೆ ಕಾದಿದ್ದೆ, ಬೇಗ ಯಾಕೆ ತುಂಡಾಕವು ಅಂದರೆ ನಾವು ಉದ್ದಿನಬೇಳೆ ಹಾಕಿರ್ತೀವಿ ಇಲ್ಲಿ. ಉದ್ದಿನಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಬೇಗನೆ ತುಂಡಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾನು ಇಲ್ಲಿ ಚಿಕ್ಕ ಚಿಕ್ಕ ಗಾಲಿಯನ್ನು ಹಾಕೋತಾ ಇದ್ದೀನಿ. ನನಗೆಷ್ಟು ಎತ್ತಿ ಹಾಕ್ಲಿಕ್ಕಾಗುತ್ತೋ. ಇದರೊಳಗಡೆ ಬಿಡ್ಲಿಕ್ಕೆ ಹೋದರೆ ಆಗಲ್ಲ ಫ್ರೆಂಡ್ಸ, ಚೆನ್ನಾಗಿ ಬರೋದಿಲ್ಲ ಅಷ್ಟೊಂದು. ಅದಕ್ಕಾಗಿ ನಾನಿಲ್ಲಿ ನೋಡಿ ಈಗ ಚಕ್ಕುಲಿ ವೈಟ್ ಆಗ್ತವೆ ಇವು. ಇದರಲ್ಲಿ ಖಾರ ಉಪ್ಪು ಅಯ್ಯ ಸಾರಿ ಉಪ್ಪು ಹಾಕಿರ್ತೀವಿ, ಖಾರ ಏನು ಹಾಕಿರೋದಿಲ್ಲ. ಗಾಲಿ ಅದು ಸಖತ್ತಾಗಿ ಚೆನ್ನ ಚಿಕ್ಕ ಚಿಕ್ಕದು ಮಾಡೀನಿ, ದೊಡ್ಡ ದೊಡ್ಡದೇನು ಮಾಡಿಲ್ಲ ಫ್ರೆಂಡ್ಸ. ನೋಡಿ ಒಂದಿಷ್ಟು ಮಾಡಿದ್ದೀನಿ ಈಗ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತಾವೆ, ಚೆನ್ನಾಗಿ ಬರ್ತಾವೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಈ ಚಕ್ಕುಲಿ ತುಂಬ ದಿನ ಇಟ್ಟು ತಿಂತೀನಿ ಅನ್ನೋ ಹಾಗಿಲ್ಲ. ಇದು ಭಾಳ ಆದರೆ ತುಂಬ ಆದರೆ ಒಂದರಿಂದ ಎರಡು ವಾರ ಇಟ್ಕೋಬೋದು ಅಷ್ಟೇ. ತುಂಬ ದಿನ ಇಟ್ಟು ತಿನ್ನಲಿಕ್ಕಾಗಲ್ಲ, ಯಾಕಂದರೆ ಕಾಯಿ ಹಾಲು ಹಾಕಿರೋದ್ರಿಂದ ನಾವಿಲ್ಲಿ ಬೇಗ ಹಾಳಾಗತ್ತೆ. ಅದು ಅದು ಕಾಯಿ ಹಾಲ್ದು ಸ್ವಲ್ಪ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಬೇಗನೆ ತಿನ್ನೋದು ಅಷ್ಟೇ, ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಮಾಡ್ಲಿಕ್ಕೆ ಹೋದರೆ ಆಗೋದಿಲ್ಲ ಫ್ರೆಂಡ್ಸ್. ಇದರದ್ದು ರೆಸಿಪಿ ಬರುತ್ತೆ, ಎರಡು ಚಾನಲಲ್ಲಿ ಕೂಡ ಹಾಕ್ತೇನೆ. ತುಂಬ ಚೆನ್ನಾಗಿರುತ್ತೆ ಇದು. ಈಗ ನಾಗರ ಪಂಚಮಿ ಎಲ್ಲ ಸ್ಟಾರ್ಟ್ ಆಯ್ತು ನೋಡಿ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಇದನ್ನು, ನೀವು ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿದ ಮೇಲೇ, ಸಾರಿ ಫ್ರೆಂಡ್ಸ, ಸಂಜೆನೇ ಹೇಳ್ತಾ ಇದ್ದೀನಿ ಯಾವುದೋ ಇದರಲ್ಲಿ, ನೀವು ಮಾಡಿದ ಮೇಲೆ ನನಗೆ ನೋಡಿ ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂಥೇಳಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತವೆ ಇವು. ನಾನು ಯಾವಾಗ ಹೋಗೋದಾಗುತ್ತೋ ಗೊತ್ತಿಲ್ಲ, ಒಂದು ಸ್ವಲ್ಪ ಮಾಡಿಟ್ಕೋಬೇಕಂತ ಹೇಳಿ ಮಾಡ್ತಾಯಿದ್ದೀನಿ. ಅಂದರೆ ಯಜಮಾನ್ರಿಗೆ ಕೆಲಸ ಇಲ್ಲ ಅಂತ ಹೊತ್ನ್ಯಾಗ ಸಡನ್ಲಿ ಹೋಗಬೇಕಾಗ್ಬಿಡುತ್ತೆ ಮಗನ ಹತ್ರ. ಅದಕ್ಕಾಗಿ ಆವಾಗ ಹೋಗೋ ಮುಂದೆ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಈಗ ನೋಡಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ತಿರುಗಿಸ್ಲೇ ಇಲ್ಲ, ಮರ್ತೇ ಬಿಟ್ಟಿದ್ದೀನಿ. ಈಗ ನೋಡಿ ಎಣ್ಣೆಯಲ್ಲಿ ಹೊರಳಾಡ್ತಾವೆ ತಾವಾಗೇನೆ, ನಾವು ತಿರುಗಿಸ್ಕೋಬೇಕು ಅನ್ನೋ ಅವಶ್ಯಕತೆಯೂ ಇರಲ್ಲ ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕ್ತೀನಿ ಅದಕ್ಕೆ. ಎಣ್ಣೆ ಕಮ್ಮಿ ಆಗಿದೆ, ಅಂದರೆ ಲೇಟ್ ಆಗುತ್ತೆ ಸ್ವಲ್ಪ ಎಣ್ಣೆ ಕಾಯಿಲಿ ಇದು. ಈಗ ಆಗಿದೆ ಇಲ್ಲಿ. ಇನ್ನು ಬೇರೆದ್ದು ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ನಮಗೆ ಏನಾಗಿಬಿಟ್ಟಿದೆ ಗೊತ್ತಾ ಫ್ರೆಂಡ್ಸ್, ಕೈಗೆ ಏನಾದರೂ ಹತ್ತಿದ ಕೂಡಲೇ ಅದನ್ನು ತೊಳ್ಕೊಳ್ಳುವವರೆಗೆ ಸಮಾಧಾನ ಆಗಲ್ಲ, ಅದನ್ನು ತೊಳಿಬೇಕನ್ಸುತ್ತೆ. ಕೈ ನಾವು ಕೂಡಲೇ ಆಗಲೇ ತೊಳೆದ್ಬಿಡ್ತೀನಿ. ನೋಡಿ ಸೌಂಡ್ ಕೇಳ್ತಿದ್ದೀರಲ್ಲ, ಚಕ್ಕುಲಿ ಸೌಂಡು ಫ್ರೆಂಡ್ಸ. ತುಂಬ ಅಂದರೆ ಸುಡ್ತಾವೆ ಇವೆಲ್ಲ ಹಿಡಿದ್ರೆ. ಈಗ ನೋಡಿ ತುಂಬ ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್.
ಇದಕ್ಕೆ ಖಾರ ಎಲ್ಲ ಹಾಕ್ಲಿಕ್ಕೆ ಹೋಗ್ಬಾರ್ದು, ಟೇಸ್ಟ್ ಬರೋದಿಲ್ಲ. ಖಾರ ಹಾಕಿದ್ರೆ ತೆಂಗಿನಕಾಯಿ ಹಾಲಿಂದು ಟೇಸ್ಟ್ ಬರೋದಿಲ್ಲ ಫ್ರೆಂಡ್ಸ್. ಉಪ್ಪದೆಲ್ಲ ಹದ ಆಗಿದೆ, ಚೆನ್ನಾಗಿದೆ. ಸ್ವಲ್ಪ ಹಿಂಗೆ ಹಾಕಿರೋದ್ರಿಂದ ಹಿಂಗೆ ಸ್ಮೆಲ್ ಬರ್ತಾಯಿದೆ ಚೆನ್ನಾಗಿ. ಮಕ್ಕಳಿಗೆ ಈ ಥರ ಕೊಟ್ಟರೆ ಒಳ್ಳೇದು ನೋಡಿ. ಕೈಲಿದೆ ಎಣ್ಣೆ, ಸ್ವಲ್ಪ ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ, ಮಾಡಿ ಬಂದು ನಿಮಗೆ. ಈಗ ನೋಡಿ ಇಷ್ಟು ಚಕ್ಲಿ ಮಾಡಿದ್ದೇನೆ, ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ಇನ್ನೊಂದು ಈಗ ಎಷ್ಟು ಮಾಡಿಲ್ಲ, ಎಷ್ಟು ಹಿಟ್ಟಿದೆ. ಮತ್ತು ನಿಮಗೆ ಸಿಗ್ತೀನಿ ನಾನು, ಎಲ್ಲ ಆದಮೇಲೆ ತೋರಿಸ್ತೀನಿ. ನಾವು ನೋಡಿ ನಮ್ಮ ಕಟ್ಟಿಗೆ ತೆಗೆ ಶೆಡ್ನ್ಯಾಗ ಹೊಂಟೈತಿ ಫ್ರೆಂಡ್ಸ್, ತುಂಬ ದೊಡ್ಡದಿದೆ. ನಾನು ಅಲ್ಲೇ ಉರಿ ಹಚ್ಚೀನಿ. ಈಗ ಕಟ್ಟಿಗ್ಯಾಗ ಹೋತ್ರದೇನು,
ಇಲ್ಲ, ಆ ಕಡೆ ಬರ.
ಕಟ್ಟಿಗ್ಯಾಗ ಹೊಂಟೈತ್ರಿ ಅದೀಗ.
ಇಲ್ಲ ಇಲ್ಲ, ಈ ಕಡೆ ಬರ್ತಾ ಉಂಟದು.
ಎಲ್ಲಿ ಈ ಕಡೆ ಎಲ್ಲಿ ಐತ್ರಿ, ಎಲ್ಲಿ ಮುಖ ಎಲ್ಲಿ ಐತ್ರಿ ಅದ್ರ ಕಾಣೋದೇ ಇಲ್ಲಿ. ಕಟ್ಟಿಗ್ಯಾಗ ಐತ್ರಿ ಅದ್ರದ್ದು. ಈಗ ಉರಿ ಹಚ್ಚೇನೆ ಶೆಡ್ನ್ಯಾಗ ರೀ ಫ್ರೆಂಡ್ಸ. ಇಲ್ಲಿ ನೋಡಿ ನೀರು ಕಾಯಿಸ್ತಾ ಇದ್ದೀನಿ, ಇಲ್ಲೇ ಐತದ ಈಗ ಒಳಗಡೆ. ಅಲ್ಲಿ ಬಂದಿದೆ, ಮುಖ ಕಾಣ್ತಾ ಇದೆ ಸ್ವಲ್ಪ. ಹೆದರಿಕೆ ಐತೆ ನನಗೂ ಕೂಡ.
ನೀರು ಹಾಕ್ಯವ.
ಇಲ್ಲೇ ಇದೆ ಫ್ರೆಂಡ್ಸ್ ಈ ಕಟ್ಟಿಗೆಯಲ್ಲಿ. ಅಲ್ಲಿ ಜೂಮ್ ಹಾಕಿದ್ದೇನಲ್ಲ, ಅಲ್ಲಿ ಗೇಟ್ ಅಲ್ಲಿ ಇದಿಲ್ಲ, ಅಲ್ಲೇ ಇದೆ ಫ್ರೆಂಡ್ಸ್. ಆದರೂ ನಮ್ಮ ಯಜಮಾನ್ರು ನೋಡಿ ನೀರು ಹಾಕ್ತಾಯಿದೆ. ನನಗಾಗಲಿಲ್ಲ ಧೈರ್ಯ, ಹೆದರಿಕೆ ಆಯಿತು. ಸಾಕು ಸಾಕು ಬಿಡ್ರಿ, ಆ ಬಕೆಟ್ ಎತ್ಕೊಂಬರ್ರಿ.
ಅಪ್ಪ, ನೀನು ಕಿರಿಕಿರಿ ಕೊಡು, ಹೋಗ ಹೋಗ್ಲಕ್ಕೆ.
ಈ ಕಟ್ಟಿಗೆ ಒಳಗೆ ಹೋತ್ ನೋಡಿ ಫ್ರೆಂಡ್ಸ್ ಅದು ಹಾವು. ಈಗ ನಾನು
ಹೋಗಪ್ಪ ಈಚೆ ಕಡೆ.
ಯಜಮಾನ್ರು ಹೋಗ್ಸೋದಕ್ಕೋಸ್ಕರ ನೋಡಿ ಶಬ್ದ ಹೆಂಗೆ ಮಾಡತ್ತಾರ ಫ್ರೆಂಡ್ಸ್, ಹಾವ ಹೋಗ್ಸೋದಕ್ಕೋಸ್ಕರ. ಈ ಸೆಂಟೆಕ್ಸ್ ಓಪನ್ ಇಟ್ಟಿರಿ, ಅದ್ರ ಬಿದ್ದಿತ್ತು ಹೋಗಿ ಹಾವ.
ಹೋಗ್ಯಾರ.
ಇದೇನ್ರಿ ಕತೆ ಏನ
ಬಕೆಟ್ ಎದ್ದು ಗಲೀಜಾಗಿ ಮಾಡೀರಿ.
ಫ್ರೆಂಡ್ಸ್? ನೋಡಿ ಇಲ್ಲಿ ನೀ ನಾನು ಇಲ್ಲಿ ತುಂಬ್ಕೊಳಿಕ್ಕೆ ಹೋದೆ, ಅಲ್ಲಿಗೆ ನಮ್ಮ ಯಜಮಾನ್ರ ಕೈ ಹುಲ್ಲು ತೆಗಿತಾ ಇದ್ದಾರಲ್ಲ, ಅಲ್ಲಿತ್ತು ಅದು, ನಾನು ನೋಡಲೇ ಇಲ್ಲ. ಅದು ಕಪ್ಪಿರೋದ್ರಿಂದ ಅಷ್ಟು ನನಗೆ ಕಾಣಲಿಲ್ಲ. ಹೋಗಿ ಸೆಂಟೆಕ್ಸ್ ಟೋಪನ್ ಎತ್ತಲಿಕ್ಕೆ ಹೋಗ್ತೇನೆ, ಹೆದರಿಕೆ ಆಯಿತು, ಓಡಿ ಬಂದೆ ನಾನು.
ಇಲ್ಲೇ ಬರ್ರಿ ಅಂತೀನಿ.
ಒಂದು ಚೂರು ಇಟ್ಟಿದ್ರೆ ಕೈ ಮೇಲೆ ಬರ್ತಿತ್ತು ಅದು. ಅಲ್ಲೇ ಐತ್ರಿ ಅದು, ಬಂದೈತಿ ಒಳಗೆ. ನೋಡಿ ನಾನು ಆವಾಗಲೇ ಏನಂತಂದಂದರೆ ಹಾವ ತೋರಿಸಿದ್ನೆಲ್ಲ ಫ್ರೆಂಡ್ಸ, ನನಗೆ ಗೊತ್ತೇ ಇಲ್ಲ. ಅಲ್ಲಿ ನೀರು ಬಿಸಿ ಮಾಡ್ಬೇಕಂಥೇಳಿ ಹೋಗಿದ್ದೆ. ಹೋಗಿ ಅರ್ಧ ಗಂಟೆ ಮೇಲೇ ಕೂತಿದ್ದೀನಿ ನಾನು ಅಲ್ಲಿ ನೀರು ಬಿಸಿ ಮಾಡ್ಬೇಕಂದ್ರೆ. ಒಲೆಯಲ್ಲಿ ಕಟ್ಟಿಗೆ ಎಲ್ಲ ಚಂಡಿಯಾಗಿರ್ತಾವಲ್ಲ, ಅದನ್ನು ಹಚ್ಚಬೇಕಲ್ಲ, ಅದನ್ನು ಹಚ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಒಲೆ ಹಚ್ಬೇಕಾದ್ರೆ. ತುಂಬ ಹೊತ್ತು ಅಲ್ಲೇ ಕೂತಿದ್ದೀನಿ, ನೋಡೇ ಇಲ್ಲ ಫ್ರೆಂಡ್ಸ್. ಅದು ನನ್ನ ಹಿಂದ್ಗಡೆ ಸೆಂಟೆಕ್ಸ್ ಹತ್ರ ಇದೆ, ಅಲ್ಲಿ ಹಿಂದಿರೋದ್ರಿಂದ ನನಗೆ ಅಷ್ಟೊಂದು ಕಂಡಿಲ್ಲ. ಹಾಗೆ ನಾನು ಏನು ಮಾಡಿದೆ, ಒಲೆ ಪುಟ ಮಾಡಿ ನೀರು ತರಬೇಕಂತೇಳಿ ಹೋದೆ ಫ್ರೆಂಡ್ಸ್. ಒಂದು ಬಕೆಟ್ ನೀರು ತರಲಿಕ್ಕೆ ಅಂತ ಹೋಗ್ತೀನಿ. ಅಷ್ಟರಲ್ಲಿ ಅದು ಸೆಂಟೆಕ್ಸ್ ಟೋಪನ್ ಎತ್ತುತ್ತೇನೆ, ಅಲ್ಲಿ ಗೇಟ್ ವಾಲ್ ಇದೆ. ಗೇಟ್ ವಾಲ್ ಹತ್ರ ಹುಲ್ಲಿನೊಳಗಡೆ ಸಡನ್ಲಿ ಒಮ್ಮೆಗ್ಲೆ ಮುಖ ಮಾತ್ರ ಮೇಲೆ ಎತ್ತಿತ್ತದು. ಕ್ಯಾರೆ ಹಾವು, ಅದೇನು ನಾಗರಹಾವು ಅಲ್ಲ. ನಾಗರಹಾವು ಅಂದರೆ ಹೆಡೆ ಎತ್ತಿತ್ತು, ನಾ ಕ್ಯಾರೆ ಹಾವಲ್ಲ. ಕ್ಯಾರೆ ಹಾವು ಅಂದರೆ ಸ್ವಲ್ಪ ನಮಗೂ ಭಯ ಅಂತೇನಿಲ್ಲ, ಆದರೂ ಸಡನ್ಲಿ ಮುಂದೆ ಬಂದಾಗ ಸ್ವಲ್ಪ ಭಯನೇ ಆಗುತ್ತೆ ಯಾರಿಗಾದ್ರೂ, ಇಲ್ಲ ಅಂತಲ್ಲ. ಅದೇ ಸಡನ್ಲಿ ಸ್ವಲ್ಪ ಭಯ ಆದಂಗಾಗಿ ನಾನು ನೋಡಿದ ತಕ್ಷಣ ಏನು ಮಾಡಿದೆ, ಬಕೆಟ್ ಒಗೆದು ಓಡಿ ಈಚೆ ಬಂದೆ. ನಮ್ಮ ಯಜಮಾನ್ರು ಏನಾಯ್ತು ಅಂದರೆ ಹೀಗೆ ಅಂದೆ, ಅವರು ಹೋದ್ರಲ್ಲ ತೋರಿಸಿದೆ ನಾನು. ಅವರು ಬೈತಾಯಿದ್ರು ನನಗೆ, ಅಷ್ಟೊಂದು ಹೆದರ್ತಿ ಅದೇನು ಮಾಡುತ್ತೆ ಹೋಗುತ್ತೆ ಅಂಥೇಳಿ. ಆದರೂ ಸ್ವಲ್ಪ ನಮಗೂ ದೂರ ಇರುತ್ತೆ ಅಂದರೆ ಹೆದರಿಕೆ ಏನಿಲ್ಲ, ತುಂಬ ವರ್ಷದಿಂದ ನಾವು ಇಲ್ಲೇ ಇರೋದ್ರಿಂದ ನಮಗೆ ಅದು ಹಾವಿನ ನೋಡಿದರೆ ಅಷ್ಟು ಭಯ ಅನಿಸಲ್ಲ. ಆದರೂ ಏನೋ ಸಡನ್ಲಿ ಸ್ವಲ್ಪ ಭಯನೇ ಆಯಿತು. ಮೊನ್ನೆ ನೋಡಿ ಬಟ್ಟೆ ತೊಳಿ ಕಲ್ಲು ಹತ್ರ ವಿಡಿಯೋದಲ್ಲಿ ಬಂದಿದೆ ಆಲ್ರೆಡಿ, ನೀವು ನೋಡಿದ್ದೀರಿ ಅಂತ ಅಂದ್ಕೊಂಡಿನಿ. ಅಲ್ಲಿ ಬಟ್ಟೆ ತೊಳಿತಾ ಇದ್ದೀನಿ, ಮುಂದ್ಗಡೆ ನೋಡೇ ಇಲ್ಲ ಫ್ರೆಂಡ್ಸ್ ನಾನು ಹಾವು ಬಂದಿರೋದು. ಶ್ರೇಯಾ ಹಾಗೆ ನಾನು ಬಟ್ಟೆ ತೊಳಿತಿದ್ನೆಲ್ಲ ಹಿಂದ್ಗಡೆಯಿಂದ ವಿಡಿಯೋ ಮಾಡ್ತಾಯಿದ್ಲು. ಅವಳ ಹತ್ರ ಮಾತಾಡ್ತಾನೆ ಇದ್ದೀನಿ, ಆದರೂ ಗೊತ್ತಿಲ್ಲ. ಆಮೇಲೆ ನೋಡಿದ ಕೂಡಲೇ ಅಲ್ಲೂ ಕೂಡ ಭಯನೇ ಆಗೋಯ್ತು ಸಡನ್ಲಿ. ಅದು ಮುಂದೆ ಇದೆ, ಮುಂದ್ಗಡೆನೇ ಇದೆ, ನೋಡಿಲ್ಲ ಫ್ರೆಂಡ್ಸ್. ಅಷ್ಟು <laughs> ನಾನು ಬಟ್ಟೆ ತೊಳೆದ್ರಲ್ಲೇ ಇದು ಆಗಿದ್ದೆ. ಮಳೆ ಬೇರೆ ಬರ್ತಾಯಿತ್ತಲ್ಲ, ಬೇಗ ಬೇಗ ಬಟ್ಟೆ ತೊಳ್ಕೊಂಡು ಬರ್ಬೇಕು ಅನ್ನೋದ್ರಲ್ಲಿ ನಂದಿತ್ತು. ಹಾಗಾಗಿ ಅದು ನೋಡೇ ಇಲ್ಲ. ಮತ್ತು ಅಲ್ಲಿ ಸಹ ಅದೇ, ಅದು ಒಂದೇ ಹಾವಿರೋದು, ಸುತ್ತ ಹಾಕ್ತಾನೇ ಇರುತ್ತೆ ಇಡೀ ದಿನ. ನಮ್ಮ ಮನೆ ಸುತ್ತ ಇಲ್ಲೇ ಇಲ್ಲೇ ಇರುತ್ತೆ, ಆದರೆ ನಮ್ಮ ಮನೆ ಹತ್ರ ಇರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಅದು ಇರಲ್ ಜಾಗ ಯಾವುದೂ ಇಲ್ಲ. ಹಾಗಾಗಿ ನೋಡಿ ಅಷ್ಟೊಂದು ಹೆದರಿಕೆ ಆಯಿತು ನನಗೂ ಕೂಡ. ನಮ್ಮ ಮನೆಯವ್ರು ಬೈತಾ ಇದ್ದರು. ಹಾಗಾಗಿ ನಮ್ಮ ಮನೆ ಹತ್ರ ಎಷ್ಟು ಹಾವುಗಳಿದಾವೆ ನೋಡಿ. ಹುಲ್ಲು ತೆಗಿಲಿಕ್ಕೆ ಹೋದರೆ ಹುಲ್ಲು ಹೀಗೆ ಹುಲ್ಲಲ್ಲಿ ಕೈ ಹಾಕಿ ಹುಲ್ಲು ತೆಗಿಲಿಕ್ಕೆ ಹೋಗ್ಲಿಕ್ಕೂ ಹೆದರಿಕೆ ನಮಗೆ, ಈ ಥರ ಆಗುತ್ತೆ. ಏನು ಮಾಡೋದು? ಅದೇ ನೋಡಿ, ನಾವು ಊರ ಕಡೆ ಹೋದರೆ ಸಾಕು ಎಲ್ಲರೂ ಹೇಳ್ತಾರೆ ಏನಂಥೇಳಿ, ಅಯ್ಯೋ ಪ್ರೇಮ ಉಡುಪಿಯಲ್ಲಿದ್ದಾಳೆ, ಅವಳಿಗೆ ಇನ್ನು ಯಾರಿಲ್ಲ, ಅತ್ತೆ ಇಲ್ಲ, ಮಾವ ಇಲ್ಲ ಅಂತ ಹೇಳ್ತಾರೆ. ಫ್ರೀಯಾಗಿದ್ದಾಳೆ ಉಡುಪಿಯಲ್ಲಿ ಅಂಥೇಳಿ. ನಮ್ಮ ಜೀವನ ನೋಡಿ ಈ ಥರ ಇದೆ. ಇಡೀ ದಿನ ಮನೇಲಿ ಕೂತ್ಕೋಬೇಕು ಒಬ್ಬಳೇ, ಮ ಯಜಮಾನ್ರು ಒಬ್ಬರೇ ದುಡಿಯೋರು, ಯಾರು ಸಹ ಇಲ್ಲ. ಹಾಗಾಗಿ ನೋಡಿ ಹೆದರಿಕೆ ಕೂಡ ನಮಗೆ. ಇಲ್ಲಿ ಯಾವ ಕಡೆಯಿಂದ ಏನಾಗುತ್ತೆ ಅನ್ನೋದು ಸಹ ಗೊತ್ತಿಲ್ಲ. ಹಾಗಾಗಿ ಎಲ್ಲರೂ ಹೇಳ್ತಾರೆ ರಾಜ ರಾಣಿ ಇದ್ದಾರೆ ಅವರು ಅಂಥೇಳಿ. ಎಲ್ಲರೂ ಮಾತಾಡ್ತಾರೆ, ಫ್ರೆಂಡ್ಸಲ್ಲಿ ಮಾತಾಡ್ತಾರೆ, ಸಂಬಂಧಿಕರಲ್ಲೂ ಮಾತಾಡ್ತಾರೆ. ಅದನ್ನು ಅಷ್ಟೊಂದು ನಾನು ಯಾವಾಗಲೂ ತಲೆಗೆ ತಗೊಳ್ ತಗೊಳ್ಳೋದಿಲ್ಲ. ಯಾಕಂದರೆ ನಮ್ಮ ಜೀವನ ನಮಗೆ ಹೇಗಿದೆಯೋ, ನಾವು ಹೇಗಿದ್ದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರ್ತದೆ, ಬೇರೆಯವ್ರಿಗೆ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಈಗ ಸ್ವಲ್ಪ ನನ್ನೇನು ಲಾಗ್ ಚಾನಲ್ ಮಾಡ್ತಾಯಿದ್ದೀನಲ್ಲ, ಆವಾಗಲಿಂದ ಸ್ವಲ್ಪ ಜನರಿಗೆ ಗೊತ್ತಾಗ್ತಾಯಿದೆ, ಓ ಇವ್ರ ಮನೆ ಹತ್ರ ಈ ಥರ ಎಲ್ಲ ಇದೆಯಲ್ಲ ಅಂಥೇಳಿ. ಮುಂಚೆ ನಾನು ವಿಡಿಯೋ ಮಾಡ್ತಿರಲಿಲ್ಲ, ಗೊತ್ತಿರಲಿಲ್ಲ, ಏನೇ ಬಂದ್ರೂ ಇದು ಆಗ್ತಿರಲಿಲ್ಲ. ಈಗ ತುಂಬ ಹಾವು ಬರ್ತಾವೆ, ಅಷ್ಟು ನಾನು ವಿಡಿಯೋ ಮಾಡ್ಲಿಕ್ಕೆ ಹೋಗಲ್ಲ. ತುಂಬ ನಾ ಏನು ನಾನು ಎಲ್ಲಿ ಹೆದರಿರ್ತೀನೋ ಅಲ್ಲಿ ಮಾತ್ರ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ದೂರ ಇರ್ತಾ ನೋಡಿದ್ದನ್ನು ನಾನು ವಿಡಿಯೋ ಮಾಡೋದಿಲ್ಲ, ಹಾಕುವುದಿಲ್ಲ. ನನಗೆ ಎಲ್ಲಿ ಭಯ ಆಗಿರ್ತದೆ ನೋಡಿ ಅಲ್ಲಿ ಮಾತ್ರ ನಾನು ವಿಡಿಯೋ ಮಾಡಿ ಹಾಕ್ತೇನೆ ಫ್ರೆಂಡ್ಸ. ಹಾಗಾಗಿ ಎಲ್ಲರೂ ಹೇಳ್ತಾರೆ. ಆದರೆ ನನಗೇನೋ ನನ್ನ ಮನಸ್ಸಿಗೆ ಅನಿಸಿರೋದನ್ನು ಇವತ್ತು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ದುಡ್ಡಿಗಿರುವಷ್ಟು ಬೆಲೆ ಮನುಷ್ಯತ್ವಗಂತೂ ಇಲ್ಲವೇ ಇಲ್ಲ. ಈ ಕಾಲದಲ್ಲಿ ದುಡ್ಡಿಗಿರುವಷ್ಟು ಬೆಲೆ ಯಾವ ಸಂಬಂಧಿಗಳಿಗಿಲ್ಲ, ಯಾ ಅಕ್ಕ ತಂಗಿಯರಿಗಿಲ್ಲ, ಯಾ ಅಣ್ಣ ತಮ್ಮಂದಿರಿಗೂ ಇಲ್ಲ, ಯಾರಿಗೂ ಇಲ್ಲ ರೀ. ಸಂಬಂಧಗಳಿಗೆ ಬೆಲೆನೇ ಇಲ್ಲ ದುಡ್ಡಿನ ಮುಂದೆ. ನನಗನ್ಸಿರೋ ಪ್ರಕಾರ ಇದು ನಮಗೆ ಇತ್ತೀಚೆಗೆ ಗೊತ್ತಾಗ್ತಾ ಇದೆ, ಈ ಒಂದು ಮೂರು ನಾಲ್ಕು ವರ್ಷದ ಹಿಂದೆ ದುಡ್ಡಿಗಿರೋಷ್ಟು ಬೆಲೆ. ಮುಂಚೆ ಎಷ್ಟು ಜನ ನಾವು ಊರಿಗೆ ಹೋದರೆ ಸಾಕು ಹಾಗೆ ಹೀಗೆ ಅಂತಿದ್ರು. ಈಗ ನೋಡಿ, ಏಕೆಂದರೆ ಮುಂಚೆ ದುಡಿಯೋ ಶಕ್ತಿ ಇತ್ತು, ಎಲ್ಲ ಇದನ್ನು ಮಾಡ್ತಿದ್ದೀವಿ. ಈಗ ನಮ್ಮ ಯಜಮಾನ್ರು ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ತ್ಮೂರರಲ್ಲಿ ಕಾಣಿಸುತ್ತೆ ಉಡುಪಿಗೆ ಬಂದಿದ್ದಾರೆ. ಆವಾಗಲಿಂದ ದುಡಿತಾ ಇದ್ದಾರೆ. ಎಷ್ಟು ಮೂವತ್ತು ವರ್ಷ ಹತ್ತಿರ ಆಯಿತಾ ಅಂತ ಅನ್ಕೋತೇನೆ ನಾನು. ಅವರು ಹೇಳಿರೋದು ಹಾಗೆ. ಅವರೇನು ನನಗೇನು ಹೊರಗಿನವರಲ್ಲ, ನನ್ನ ಗಂಡ ನನ್ನ ತಾಯಿ ತಮ್ಮನೇ, ಬೇರೆ ಯಾರೂ ಅಲ್ಲ. ಆವಾಗಲಿಂದನೇ ಇಲ್ಲಿ ದುಡಿತಾ ಇದ್ದಾರೆ. ಇನ್ನು ಮುಂದೆ ದುಡಿ ಅಂದರೆ ಅವರಿಗೆ ಶಕ್ತಿ ಇಲ್ಲ ರೀ. ಅವರು ಜಾಸ್ತಿ ಡ್ರೈವಿಂಗ್ ಹೋಗೋದಲ್ಲ. ಈಗ ಮಳೆ ಇದೆ, ಅದು ಕಷ್ಟನೇ ಫ್ರೆಂಡ್ಸ್. ಈಗ ಡ್ರೈವಿಂಗ್ ಹೋಗೋದು. ಮೊನ್ನೆ ಒಂದು ಸತಿ ಕೇರಳಕ್ಕೆ ಹೋಗಿದ್ದರು. ಫೋನ್ ಮಾಡಿ ಅಲ್ಲಿಗೆ ಹೋದ್ಮೇಲೆ ಹೇಳಿದ್ರಿ, ಆ ಕಡೆ ಬಂದೀನಿ ನಾನು ಇವತ್ತು ಅನ್ನಿಸ್ಬಿಡ್ತೈತಿ. ಎದುರುಗಡೆ ಬರುವಂಥ ಒಂದು ಗಾಡಿನೂ ಸಹ ಕಾಣ್ತಾ ಇರಲಿಲ್ಲ ಅವತ್ತು ಮಳೆಯಲ್ಲಿ. ಅವರು ಮಂಗಳೂರಿಂದ ಬರ್ಬೇಕಾದ್ರೆ ಮುಕ್ಕಾಲು ಗಂಟೆ ಆದರೆ ಜಾಸ್ತಿ, ಅಷ್ಟು ಬೇಗ ಬರ್ತಾರೆ ಉಡುಪಿಗೆ. ಮಂಗ್ಳೂರಿಗೆ ಹೋಗಿ ಬರಬೇಕಾದ್ರೆ. ಅವತ್ತು ನೋಡಿ ಅವರು ಮಂಗಳೂರಿಂದ ಉಡುಪಿಗೆ ಬರ್ಬೇಕಾದ್ರೆ ಮಿನಿಮಮ್ ಮೂರು ಗಂಟೆ ಟೈಮ್ ತೊಗೊಂಡಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದವರು ರಾತ್ರಿ ಒಂಬತ್ತು ಗಂಟೆಗೆ ಬಂದಿದ್ದಾರೆ ಫ್ರೆಂಡ್ಸ್ ಕಾಸರಗೋಡಿಗೆ ಹೋಗಿ. ಅಷ್ಟು ಮಳೆ ಇದೆ. ಅಲ್ಲಿ ಇರೋದೇ ಕೆಲಸ ಅರ್ಧ ಮುಕ್ಕಾಲು ಗಂಟೆ ಕೆಲಸ ಇತ್ತು ಕಾಸರಗೋಡಲ್ಲಿ. ಅಷ್ಟು ಮುಗಿಸ್ಕೊಂಡು ಓನರನ್ನು ಕರ್ಕೊಂಡು ಇಲ್ಲಿ ಬರ್ಬೇಕಾದ್ರೆ ಅಷ್ಟೊತ್ತಾಗಿದೆ. ಅಷ್ಟು ರಿಸ್ಕಲ್ಲಿ ನಮ್ಮ ಮನೆಯವ್ರು ಕೆಲಸ ಮಾಡ್ತಿದ್ರು ಸಂಬಂಧಿಕರಿಗೆ ಒಂದು ಚೂರಾದರೂ ಮನುಷ್ಯತ್ವ ಬೇಕಲ್ಲ, ಅದು ಇಲ್ಲವೇ ಇಲ್ಲ ರೀ ಈಗ. ಅದು ಯಾಕಂದರೆ ದುಡ್ಡು ಮೇನಾಗಿ ಬೇಕಾಗಿರೋದು ದುಡ್ಡು ನೋಡಿ. ದುಡ್ಡಿನ ಮುಂದೆ ಯಾವ ಸಂಬಂಧಿಗಳಾಗಲಿ, ಯಾ ಅಕ್ಕ ತಂಗಿಯರಾಗಲಿ, ಯಾ ಅಣ್ಣ ತಮ್ಮಂದಿರಾಗಲಿ ಯಾರೂ ಇಲ್ಲ. ಅದನ್ನು ಮಾತ್ರ ನಾನು ಇತ್ತೀಚೆಗೆ, ನನಗೆ ಮುಂಚೆ ಅಷ್ಟು ಇದನ್ನು ಮಾಡ್ತಿರಲಿಲ್ಲ. ಯಾಕಂದರೆ ನಾನು ದುಡ್ಡು, ನಾವು ಬಡತನದಲ್ಲೇ ಬಂದವರು, ದುಡ್ಡು ಮೇನು ಗೊತ್ತಿತ್ತು. ಆದರೆ ಸಂಬಂಧಿಗಳಿಗೆ ಬೆಲೆ ಕೊಡ್ತಾ ಬಂದಿದ್ವಿ ನಾವು. ಈಗ ಇತ್ತೀಚೆಗೆ ಒಂದು ಮೂರು ನಾಲ್ಕು ವರ್ಷದಿಂದ ದುಡ್ಡಿನ ಮುಂದೆ ಯಾವುದೂ ಇಲ್ಲ ಅನ್ನೋದು ಮಾತ್ರ ಗೊತ್ತಾಯಿತು. ಯಾರೂ ಇಲ್ಲ ರೀ ದುಡ್ಡಿನ ಮುಂದೆ, ಯಾವ ಸಂಬಂಧಿಗಳಂತೂ ಇಲ್ಲವೇ ಇಲ್ಲ ಈಗಿನ ಕಾಲದಲ್ಲಿ. ಅದಕ್ಕೆ ಹೇಳೋದು, ಯಾರಿಗೆ ಯಾರೂ ಆಗಲ್ಲ, ನಮಗೆ ನಾವೇ ಆಗಬೇಕು ಹೊರತು ಯಾರ್ಯಾರೂ ಆಗಲ್ಲ.
ನಾವು ಈಗ ಅದಕ್ಕಾಗಿಯೇ ಅದಕ್ಕೆ ಹೇಳೋದು ಫ್ರೆಂಡ್ಸ, ಈಗ ಮೇನ್ ಆಗಿರೋದು ದುಡ್ಡು ದುಡ್ಡು. ಮುಂಚೆ ನಮ್ಮ ಯಜಮಾನ್ರು ದುಡಿದು ದುಡಿತಿದ್ರಲ್ಲ, ಫುಲ್ಲು ದುಡಿತಿದ್ರು, ಸಿಕ್ಕಾಪಟ್ಟೆ ದುಡಿತಿದ್ರು. ನಾನು ಬಂದಾಗ ನಾನು ಸುರಿಗೆ ಮದುವೆಯಾಗಿ ಫಸ್ಟ್ ಪಿ ಯು ಸಿ ಮುಗಿಸ್ಕೊಂಡು ಮದುವೆ ಆಯಿತು. ಫಸ್ಟ್ ಪಿ ಯು ಸಿಯಲ್ಲಿ first P U C exam ಮಾರ್ಚಲ್ಲಿ ಇತ್ತು, ಫೆಬ್ರವರಿಯಲ್ಲಿ ನಂದು ಇಪ್ಪತ್ತೈದಕ್ಕೆ ಮದುವೆ ಆಗಿದೆ. ಆದರೆ ಆವಾಗ ಮದುವೆಯಾಗಿ ಬಂದೆ ನಾನು, ಒಂದು ಒಂದೂವರೆ ತಿಂಗಳ ಗಂಡನ ಮನೇಲಿದ್ದು ಮತ್ತು ಸೆಕೆಂಡ್ ಪಿ ಯು ಸಿಗೆ ವಾಪಸ್ ರಿಟರ್ನ್ ನನ್ನ ತಾಯಿ ಮನೆಗೆ ಹೋದೆ. ಅಲ್ಲಿಂದ ಮತ್ತೆ ಒಂದು ವರ್ಷ ಆದಮೇಲೆ ನಾನು ಬಂದೆ ಅಲ್ಲ, ಹೆಂಗೆ ಸೆಕೆಂಡ್ ಪಿ ಯು ಸಿ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ನಾನು ಫ್ರೆಂಡ್ಸ ಗಂಡನ ಮನೆಗೆ ಬಂದೆ ಏಪ್ರಿಲಲ್ಲಿ ಸೆಕೆಂಡ್ ಪಿ ಯು C exam ಮುಗಿಸಿ ಬಂದೆ. ಆಮೇಲೆ ಬಂದರೆ ಸಿಕ್ಕಾಪಟ್ಟೆ ಮಳೆ ಇರೋದು ಈ ಜೂನ್ ಜುಲೈ ಎಲ್ಲ. ನನಗೆ ಅವಾಗ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದದ್ದೆಲ್ಲ ಸಿಕ್ಕಾಪಟ್ಟೆ ಮಳೆ. ಆ ಟೈಮಲ್ಲಿ ನಾನು ಇಲ್ಲಿ ಇರಲಿಲ್ಲ, ನಾನು ಇರೋಕ್ಕಾಗಲ್ಲ ಅಂತೇಳಿ ನನ್ನ ಗಂಡನೊಟ್ಟಿಗೆ ಗಲಾಟೆ ಮಾಡ್ಕೊಂಡು ಊರಿಗೆ ಹೋದೆ ನಾನು. ಇಲ್ಲಿ ಅಂದರೆ ನಮ್ಮ ಮನೆಯವ್ರು ಬೆಳಗ್ಗೆ ಆರು ಗಂಟೆಗೆ ಹೋದರೆ ರಾತ್ರಿ ಎಂಟು ಗಂಟೆಗೆ ಮನೆಗೆ ಬರೋರು. ಒಬ್ಬಳೇ ಕೂತ್ಕೋಬೇಕು ಮನೆಯಲ್ಲಿ, ಯಾಕಂದರೆ ಆವಾಗ ಮಕ್ಕಳು ಇರಲಿಲ್ಲ, ಮತ್ತು ಟಿ ವಿ ಸಹ ಇರಲಿಲ್ಲ. ಒಂದು ಚಿಕ್ಕ ಬಾಡಿಗೆ ಮನೆಯಲ್ಲಿ ಇದ್ದೀವಿ ನಾವು ಆವಾಗ. ಆ ಟೈಮಲ್ಲಿ ಯಾರೂ ಇರಲಿಲ್ಲ. ನಾನು ಮಿನಿಮಮ್ ನಾಲ್ಕು ತಿಂಗಳೇ ಇದ್ದೆ, ತುಂಬ ಸಾಕಾಯಿತು, ಊರಿಗೆ ಹೋಗಿಬಿಟ್ಟೆ ನಾನು. ಮುಂದೆ ಆಗಸ್ಟಲ್ಲೇನೋ ಊರಿಗೆ ಹೋದೆ, ಏಪ್ರಿಲಲ್ಲಿ ಬಂದಳು, ಆಗಸ್ಟಲ್ಲಿ ಊರಿಗೆ ಹೋದೆ. ವಾಪಸ್ ಬಂದಿರೋದು ಮತ್ತೆ ತುಂಬ ದಿನ ಆದಮೇಲೆ ಬಂದೆ ಫ್ರೆಂಡ್ಸ. ಆವಾಗ ಗೊತ್ತಾಯಿತು ನನಗೆ ಯಾರು ಯಾರೂ ಇಲ್ಲ ಅಂತನ್ನೋದು. ಆವಾಗ ನನಗೆ ಫುಲ್ಲು ಸೆಪ್ಟೆಂಬರಲ್ಲಿ, ಆಗಸ್ಟ್ ಆಗಸ್ಟಲ್ಲಿ ಊರಿಗೆ ಹೋದೆ, ಸೆಪ್ಟೆಂಬರಿಂದ ನನಗೆ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಯಾರು ಯಾರೂ ಇಲ್ಲಪ್ಪ ದೇವ್ರೇ ಅಂಥೇಳಿ. ಈಗ ನಾನು ಅದಕ್ಕೆ ನಾನು ಜಾಸ್ತಿ ಎಲ್ಲಿ ಊರಿಗೆ ಹೋಗ್ಲಿಕ್ಕೆ ಹೋಗಲ್ಲ. ನಮ್ಮ ಯಜಮಾನ್ರಂತೂ ಊರಿಗೆ ಹೋಗೋದೇ ಇಲ್ಲ ಫ್ರೆಂಡ್ಸ್, ಎಲ್ಲಿ ಊರಿಗೆ ಹೋಗಲ್ಲ, ಅವ್ರ ಊರಿಗೆ ಹೋಗಲ್ಲ, ನಮ್ಮ ತಾಯಿ ಮನೆಗೆ ಹೋಗಲ್ಲ, ಬೇರೆ ಎಲ್ಲಿಗೂ ಹೋಗಲ್ಲ. ಉಡುಪಿ ಬಿಟ್ಟು ಎಲ್ಲಿಗೂ ಹೋಗಲ್ಲ. ಹೋದರೆ ಮೂರು ವರ್ಷಕ್ಕೊಂದು ಸತಿ ಒಂದು ವಾ ನಾಲ್ಕು ದಿನ ಐದು ದಿನ ಅಷ್ಟೇ ಹೋಗ್ತಾರೆ. ಏನಾದರೂ ಅದು ಫಂಕ್ಷನ್ ಇದ್ದರೆ ಮಾತ್ರ ಹೋಗ್ತಾರೆ. ನಮ್ಮ ಮನೆಯಲ್ಲಿ ಹತ್ತಿರದವ್ರು ಫಂಕ್ಷನ್ ಇದ್ದರೆ ಅಷ್ಟೇ ಹೋಗ್ತಾರೆ. ಅದೇ ಬೇರೆ ಎಲ್ಲಿ ಅವ್ರ ಚಿಕ್ಕಪ್ಪ ಅಥವಾ ಅವ್ರ ಮನೆಯಲ್ಲಾಗಲಿ ನಮ್ಮ ಚಿಕ್ಕಪ್ಪ ಮನೆ ಏನಿದ್ರೂ ಬರಲ್ಲ ಅವರು, ಬರೋದೇ ಇಲ್ಲ. ಹಾಗಾಗಿ ನಾವು ಜಾಸ್ತಿ ಫೋರ್ಸ್ ಮಾಡಲಿಕ್ಕೆ ಹೋಗಲ್ಲ ಫ್ರೆಂಡ್ಸ. ನಾ ತಿಳ್ಕೊಂಡಿರೋ ಮಟ್ಟಿಗೆ ದುಡ್ಡಿಗಿರುವಂಥ ಬೆಲೆ ಸಂಬಂಧಿಗಳಿಗೆ ಬೆಲೆ ಇಲ್ಲವೇ ಇಲ್ಲ. ಅದಕ್ಕೆ ಹೇಳಿದ್ದು ಫ್ರೆಂಡ್ಸ್, ನನಗೆ ಈಗ ಸ್ವಲ್ಪ ದಿನದಿಂದ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿದೆ. ಈಗ ಇಷ್ಟು ಮಳೆಯಲ್ಲಿ ಎಷ್ಟು ಕಷ್ಟ ಆಗ್ತದೆ ಫ್ರೆಂಡ್ಸ್ ನಮಗೆ. ನಮ್ಮ ಯಜಮಾನ್ರು ಒಬ್ಬರೇ ದುಡಿಯೋರು. ಇವತ್ತು ಇಷ್ಟು ನಾನು ಒಂದೂವರೆ ವರ್ಷ ಆಯಿತು ಲಾಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ನಾನು ಹೇಳಬಾರ್ದು ಹೇಳ್ಕೊಬಾರ್ದು ಅಂತ ಮಾಡಿದೆ. ಇವತ್ತು ಯಾಕೋ ಬೆಳಗ್ಗೆಯಿಂದ ಸ್ವಲ್ಪ ಮನಸ್ಸಿಗೆ ತುಂಬಾ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಅದಕ್ಕಾಗಿ ನಿಮ್ಮ ಹತ್ರ ಮಾತಾಡಿದರೆ ಸ್ವಲ್ಪ ಬೇಜಾರಾಗುತ್ತೇನೆ, ಯಾರೂ ಏನೂ ತಪ್ಪು ತಿಳ್ಕೊಳ್ಳಿಕ್ಕೆ ಹೋಗಬೇಡಿ, ಹಾಗಾಗಿ ನಿಮಗೆ ಹೇಳಿದ್ದು ಫ್ರೆಂಡ್ಸ್. ಈಗ ನಾನು ಬೇರೆ ಕೆಲಸ ಇದೆ, ಕೆಲಸ ಮಾಡ್ತೇನೆ. ಯಜಮಾನ್ರು ಹೊರಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಇವತ್ತು ನಾನು ಲಾಗ್ ಕೂಡ ಬೇಗ ಸ್ಟಾರ್ಟ್ ಮಾಡಿಲ್ಲ, ಹಾಗಾಗಿ ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಫ್ರೆಂಡ್ಸ, ಈಗ ಏನಾದರೂ ಸ್ವಲ್ಪ ಕೆಲಸ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ.